ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ದೇವಾಲಯದ ಬಗ್ಗೆ ತಿಳಿಯೋಣ. ನೀವು ಯಾವತ್ತಾದ್ರೂ ಒಂದು ದೇವಾಲಯದ ವಿಗ್ರಹವು ಬೆವರುವುದನ್ನ ನೋಡಿದ್ದೀರಾ? ಈ ದೇವಾಲಯದಲ್ಲಿ ಅಂತಹ ವಿಗ್ರಹವನ್ನ ಕಾಣಬಹುದು. ಇದುವೇ ಸಿಕ್ಕಲ್ ಸಿಂಗಾರವೇಲನ್ ದೇವಾಲಯ. ಈ ದೇವಾಲಯವು ತಮಿಳುನಾಡಿನ ನಾಗಪಟ್ಟಿನಂ ಬಳಿ ಇದೆ. ಈ ಕ್ಷೇತ್ರದ ಪ್ರಧಾನ ದೇವರು ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವು ಇಲ್ಲಿ ಬೆವರುವುದನ್ನ ಕಾಣಬಹುದು. ಇದು ಶಿವ ಮತ್ತು ವಿಷ್ಣುವಿನ ವಿಗ್ರಹಗಳನ್ನ ಒಂದೇ ಆವರಣದಲ್ಲಿ ಹೊಂದಿರುವ ಒಂದು ಅಪರೂಪವಾದ ದೇವಾಲಯವಾಗಿದೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ವಿಶೇಷತೆ ಏನು, ಯಾಕೆ ಇಲ್ಲಿನ ದೇವರು ಬೆವರುತ್ತಾರೆ ಎನ್ನುವುದನ್ನ ತಿಳಿಯೋಣ. ಸಿಕ್ಕಲ್, ಹೌದಾ? ಎಂತಹ ಪದ! ಒಂದು ಸ್ಥಳಕ್ಕೆ ಆ ರೀತಿ ಹೆಸರಿಡಲು ಕಾರಣವೇನು? ತಮಿಳಿನವರಿಗೆ ಈ ಪದದ ಅರ್ಥ ಸಂಕಷ್ಟ ಮತ್ತು ಸಿಕ್ಕಿಬಿದ್ದ. ಮತ್ತು ಈ ಸಣ್ಣ ಪಟ್ಟಣವು ಪ್ರತಿ ನವೆಂಬರ್ನಲ್ಲಿ ಜನರಿಂದ ತುಂಬಿ ತುಳುಕುವುದಾದ್ರೂ ಯಾಕೆ? ನಾಗಪಟ್ಟಣಂ ಬಳಿ ಇರುವ ದೇವಸೇನೆಯ ಸೇನಾಧಿಪತಿ ಮತ್ತು ಶರ್ಮದ ಕೌಮುರನ ಮುಖ್ಯ ದೇವರು ಸ್ಕಂದನಿಗೆ ಮೀಸಲಾಗಿರುವ ದೇವಾಲಯದ ಬಗ್ಗೆ ಈ ಗೊಂದಲಮಯ ಪ್ರಶ್ನೆಗೆ ಉತ್ತರವನ್ನ ತಿಳಿದುಕೊಳ್ಬೇಕಂದ್ರೆ ಅದರ ದಂತಕಥೆಯನ್ನ ನಾವು ತಿಳಿದುಕೊಳ್ಳಬೇಕಾಗುತ್ತೆ. ಹಾಗಾದ್ರೆ ದಂತಕಥೆ ಏನು? ಬನ್ನಿ ತಿಳಿಯೋಣ. ಈ ದಂತಕಥೆಯು ನಮ್ಮನ್ನ ವಶಿಷ್ಠರ ಕಾಲಕ್ಕೆ ಕರೆದೊಯ್ಯುತ್ತದೆ. ಒಂದು ಪಾಪಕ್ಕಾಗಿ ಶಾಪಗ್ರಸ್ತಳಾದ ದೇವಲೋಕದ ಹಸು ಕಾಮಧೇನು ಭೂಮಿಗೆ ಇಳಿದು ತನ್ನ ತಪಸ್ಸು ಪೂರೈಸುವವರೆಗೂ ಅಲ್ಲಿ ವಾಸಿಸಬೇಕಾಯಿತು. ಸಿಹಿ ವಾಸನೆಯ ಮಲ್ಲಿಗೆ ಬಳ್ಳಿಗಳಿಂದ ತುಂಬಿದ್ದ ಸಿಕ್ಕಲ್ನ ಪ್ರಸ್ತುತ ಸ್ಥಳದ ಬಳಿ ವಾಸಿಸಲು ಅವಳು ಆರಿಸಿಕೊಂಡಳು. ಆದ್ದರಿಂದ ಅದಕ್ಕೆ ಮಲ್ಲಿಕಾರಣ್ಯಂ ಎಂಬ ಹೆಸರು ಬಂದಿತು. ಕಾಮಧೇನು ತನ್ನ ಎಲ್ಲಾ ಹಾಲನ್ನ ಚೆಲ್ಲಿತು. ಅದು ಉಕ್ಕಿ ಹರಿಯಿತು. ಅದು ಒಂದು ಸಣ್ಣ ಕೊಳವನ್ನ ರೂಪಿಸಿತು ಮತ್ತು ನಂತರ ಕಾಮಧೇನು ತನ್ನನ್ನು ತಾನು ಹುಲಿಯಾಗಿ ಪರಿವರ್ತಿಸಿಕೊಂಡು ತನ್ನ ತಪಸ್ಸನ್ನ ಪ್ರಾರಂಭಿಸಿತು. ಹೀಗಿರುವಾಗ ಇಕ್ಷಾವಾಕುಗಳ ಗುರು ವಶಿಷ್ಠರು ಆ ದಾರಿಯಲ್ಲಿ ಹೋಗುವ ಮೊದಲೇ ಯುಗಗಳು ಕಳೆದವು. ಆ ವಾಸನೆ ಮತ್ತು ಅದ್ಭುತವಾದ ಬಿಳಿ ಹಾಲಿನ ಸರೋವರದಿಂದ ಆಕರ್ಷಿತನಾದ ಅವನು ಆ ಸ್ಥಳದಲ್ಲಿ ವಿಶ್ರಾಂತಿ ಪಡೆಯಲು ಮತ್ತು ಸಂಜೆ ಪ್ರಾರ್ಥನೆ ಸಲ್ಲಿಸಲು ನಿರ್ಧರಿಸಿದನು. ಸರೋವರದ ಮೇಲೆ ತೇಲುತ್ತಿದ್ದ ಬೆಣ್ಣೆಯನ್ನು ಸಂಗ್ರಹಿಸಿ ಅದರಿಂದ ಬಹಳ ಪ್ರೀತಿಯಿಂದ ಶಿವಲಿಂಗವನ್ನ ರೂಪಿಸಿದನು. ಈ ಬೆಣ್ಣೆಲಿಂಗಕ್ಕೆ ಅವನು ತನ್ನ ಪ್ರಾರ್ಥನೆಗಳನ್ನ ಸಲ್ಲಿಸಿದನು. ವಶಿಷ್ಠನ ಭಕ್ತಿಯ ಬೆಣ್ಣೆಯಲ್ಲಿ ಭಗವಂತ ಸಿಲುಕಿಕೊಂಡ ಕಾರಣ ಆ ಸ್ಥಳಕ್ಕೆ ಸಿಕ್ಕಲ್ ಎಂಬ ಹೆಸರು ಬಂದಿತು. ವಶಿಷ್ಠರು ತನ್ನ ಲಿಂಗವನ್ನ ಚಲಿಸಲು ಸಾಧ್ಯವಿಲ್ಲ ಎಂದು ಕಂಡುಕೊಂಡಾಗ ಅವನು ಸಂದಿಗ್ಧತೆಯಲ್ಲಿ ಸಿಲುಕಿಕೊಂಡನು. ಮತ್ತೆ ಸಿಕ್ಕಲ್ ಎಂದು ಕೆಲವರು ಹೇಳುತ್ತಾರೆ. ಆದಾಗ್ಯೂ ಭಗವಂತನೇ ಸ್ವತಃ ಕಾಣಿಸಿಕೊಂಡು ಅವನಿಗೆ ದರ್ಶನ ನೀಡಿದಾಗ ಆ ಸಂದಿಗ್ಧತೆ ನಿವಾರಣೆಯಾಯಿತು. ಶಿವನ ದರ್ಶನದೊಂದಿಗೆ ಕಾಮಧೇನು ತನ್ನ ಶಾಪದಿಂದ ಮುಕ್ತಳಾಗುತ್ತಾಳೆ. ಕೃತಜ್ಞತೆಯಿಂದ ಅವಳು ವಶಿಷ್ಠನೊಂದಿಗೆ ಇರಲು ನಿರ್ಧರಿಸುತ್ತಾಳೆ ಮತ್ತು ಆಕೆಯು ತಪಸ್ವಿ ಜೀವನಕ್ಕೆ ಬೇಕಾದ ಎಲ್ಲಾ ಅವಶ್ಯಕತೆಗಳನ್ನ ವಶಿಷ್ಠ ಮುನಿಗಳಿಗೆ ಒದಗಿಸುತ್ತಾಳೆ. ಬೆಣ್ಣೆಯಿಂದ ಮಾಡಲ್ಪಟ್ಟ ಈ ಸ್ಥಳದ ಪ್ರಧಾನ ದೇವತೆಯನ್ನ ನವನೀತೇಶ್ವರ ಅಥವಾ ವೆಣ್ಣೆನಾಥರ್ ಅಂದ್ರೆ ಬೆಣ್ಣೆದೇವರು ಎಂದು ಕರೆಯಲಾಗುತ್ತೆ. ಇಂದಿಗೂ ಈ ಲಿಂಗವು ಲಿಂಗವನ್ನ ರೂಪಿಸಲು ಬಳಸಲಾಗುತ್ತಿದ್ದ ವಶಿಷ್ಠನ ಬೆರಳುಗಳ ಮುದ್ರೆಯನ್ನ ಹೊಂದಿದೆ. ಇದೆಲ್ಲವೂ ಸ್ಥಳ ಪುರಾಣದ ಒಂದು ಆಸಕ್ತಿದಾಯಕ ಭಾಗವನ್ನ ರೂಪಿಸುತ್ತೆ. ಇನ್ನೊಂದು ಭಾಗವು ಸ್ವಲ್ಪ ಹೆಚ್ಚು ಆಸಕ್ತಿದಾಯಕ ಮತ್ತು ಖಂಡಿತವಾಗಿಯೂ ಇನ್ನೂ ಕೂಡ ಕುತೂಹಲಕಾರಿಯಾಗಿರುತ್ತೆ. ಆ ಕತೆ ಹೀಗಿದೆ. ದೇವತೆಗಳಿಗೆ ಕಷ್ಟ ಕೊಡುತ್ತಿದ್ದ ರಾಕ್ಷಸ ರಾಜ ಸೂರಪದ್ಮನನ್ನ ನಾಶ ಮಾಡುವ ಏಕೈಕ ಉದ್ದೇಶದಿಂದ ಶಿವನು ಸುಬ್ರಹ್ಮಣ್ಯನನ್ನ ಸೃಷ್ಟಿಸಿದನು. ಸೂಕ್ತ ವಯಸ್ಸನ್ನ ತಲುಪಿದ ಸ್ಕಂದನು ತನ್ನ ಎತ್ತವರನ್ನ ಧ್ಯಾನಿಸಲು ಮತ್ತು ರಾಕ್ಷಸ ರಾಜನನ್ನ ಜಯಿಸಲು ಸಾಕಷ್ಟು ಮಾನಸಿಕ ಮತ್ತು ದೈಹಿಕ ಶಕ್ತಿಯನ್ನ ನೀಡುವಂತೆ ಪ್ರಾರ್ಥಿಸಲು ಈ ಸ್ಥಳವನ್ನ ಆರಿಸಿಕೊಂಡನು. ಅಂದ್ರೆ ಈಗಿರುವಂತಹ ಪ್ರಸ್ತುತ ಸಿಕ್ಕಲ್ ಎಂಬ ಸ್ಥಳವನ್ನ ಆರಿಸಿಕೊಂಡನು. ತನ್ನ ಮಗನ ಪ್ರಾರ್ಥನೆಯಿಂದ ಸಂತಸಗೊಂಡ ಪಾರ್ವತಿ ತನ್ನ ದೇಹದ ಒಂದು ಭಾಗದಿಂದ ಒಂದು ಈಟಿ ಅಥವಾ ವೇಲನ್ನ ಸೃಷ್ಟಿಸಿ ಸ್ಕಂದನಿಗೆ ತನ್ನ ಶ್ರವಣೇಂದ್ರಿಯ ಆಶೀರ್ವಾದದೊಂದಿಗೆ ಅರ್ಪಿಸಿದಳು. ಈ ಈಟಿಯನ್ನ ಶಕ್ತಿಯು ನೀಡಿದ್ದರಿಂದ ಇದನ್ನ ಶಕ್ತಿವೇಲಿ ಎಂದು ಕರೆಯಲಾಗುತ್ತದೆ. ಮತ್ತು ಈ ಸ್ಥಳದಲ್ಲಿರುವ ದೇವಿಯನ್ನ ವೇಲ್ನಾಡು ಕಣ್ಣಿ ಅಮ್ಮನ್ ಅಂದ್ರೆ ವೇಲ್ನಂತೆಯೇ ಆಕಾರ ಮತ್ತು ತೀಕ್ಷ್ಣವಾದ ಕಣ್ಣುಗಳನ್ನ ಹೊಂದಿರುವವಳು ಎಂದು ಕರೆಯಲಾಗುತ್ತೆ. ಸ್ಕಂದನು ಸೂರಪದ್ಮನನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತಾನೆ ಮತ್ತು ಬ್ರಹ್ಮಹತ್ಯೆ ದೋಷದಿಂದ ಬಳಲುತ್ತಾನೆ. ಸೂರನು ಅಸುರನಾಗಿದ್ದರೂ ಅವನು ಹುಟ್ಟಿನಿಂದಲೇ ಬ್ರಾಹ್ಮಣನು ಆಗಿದ್ದನು ಮತ್ತು ಶಿವನ ಕಟ್ಟ ಭಕ್ತನಾಗಿದ್ದನು. ವೇದಗಳ ಪ್ರಕಾರ ಬ್ರಾಹ್ಮಣರನ್ನ ಕೊಲ್ಲುವುದು ಮಹಾಪಾಪಗಳಲ್ಲಿ ಒಂದಾಗಿದೆ. ಇದಕ್ಕೆ ಸ್ಕಂದನು ಹೊರತಾಗಿರಲಿಲ್ಲ. ಅವನು ಸಿಕ್ಕಲ್ಗೆ ಹಿಂತಿರುಗಿ ಮತ್ತೊಮ್ಮೆ ತನ್ನ ಎತ್ತವರನ್ನ ಧ್ಯಾನಿಸಿದನು. ಪವಿತ್ರ ಕ್ಷೀರ ತೀರ್ಥ ಅಥವಾ ಕಾಮಧೇನು ಸೃಷ್ಟಿಸಿದ ಹಾಲಿನ ಕೊಳದಲ್ಲಿ ಅವನು ಸ್ನಾನ ಮಾಡಿದಾಗ ಅವನು ಬ್ರಹ್ಮಹತಿ ದೋಷದಿಂದ ಮುಕ್ತನಾಗಿ ಹೊರಬಂದನು ಮತ್ತು ಬೆಳಕಿನಿಂದ ಹೊಳೆಯುತ್ತಿದ್ದನು. ಅವನ ಯುದ್ಧದ ಗಾಯಗಳ ಎಲ್ಲಾ ಕುರುಹುಗಳು ಮಾಯವಾದವು. ಇದಕ್ಕೆ ಬಹಳ ನಿಜವಾಗಿ ಅಲ್ಲಿ ನಾವು ಪ್ರಸ್ತುತ ದೇವಾಲಯದಲ್ಲಿ ಇಲ್ಲಿನ ಮುರುಗನ್ನನ್ನ ಸಿಂಗಾರವೇಲನ್ ಅಂತ ಹೆಸರಿಸಲಾಗಿದೆ ಮತ್ತು ಹೊಳೆಯುವ ಕರ್ಪೂರದಿಂದ ನೋಡಲು ತುಂಬಾ ಸುಂದರವಾಗಿದೆ. ಮತ್ತು ಈ ಕ್ಷೀರತೀರ್ಥವು ಒಬ್ಬ ವ್ಯಕ್ತಿಯನ್ನ ಕೆಟ್ಟ ಪಾಪಗಳಿಂದ ಮುಕ್ತಗೊಳಿಸಿ ಅವನನ್ನ ಮತ್ತೆ ಹೊಸ ವ್ಯಕ್ತಿಯನ್ನಾಗಿ ಮಾಡುತ್ತೆ ಎನ್ನುವ ನಂಬಿಕೆ ಇಲ್ಲಿದೆ. ಐಪಾಸಿ ತಿಂಗಳಲ್ಲಿ ಅಂದ್ರೆ ಅಕ್ಟೋಬರ್ ಮಧ್ಯ ಅಥವಾ ನವೆಂಬರ್ ಮಧ್ಯೆ ಬರುವ ಮುಖ್ಯ ಹಬ್ಬ ಮಹಾಸ್ಕಂದ ಷಷ್ಠಿ. ಇದು ಅಸುರರ ಮೇಲೆ ಕಾರ್ತಿಕೇಯನ ವಿಜಯವನ್ನ ಆಚರಿಸುತ್ತೆ. ಈ ಹಬ್ಬವನ್ನ ಆರು ದಿನಗಳ ಕಾಲ ಆಚರಿಸಲಾಗುತ್ತೆ. ಇದು ಸೂರಪದ್ಮನೊಂದಿಗಿನ ಆರು ದಿನಗಳ ಯುದ್ಧವನ್ನ ಸ್ಮರಿಸುತ್ತೆ. ಹಬ್ಬದ ಐದನೇ ದಿನದಂದು ಸ್ಕಂದನು ತನ್ನ ತಾಯಿ ವೇಲ್ನಾಡು ಕಣ್ಣಿಯಿಂದ ತನ್ನ ವೇಲನ್ನ ಸ್ವೀಕರಿಸುತ್ತಾನೆ. ಅಸುರರನ್ನ ಸೋಲಿಸಲು ಬಹಳ ಸಂತೋಷ ಮತ್ತು ಬಣ್ಣಗಳ ನಡುವೆ ಇದನ್ನ ವೇಳ್ವಾಂಗುಂ ತಿರುವಿಳ ಎಂದು ಕರೆಯಲಾಗುತ್ತೆ ಮತ್ತು ಇದು ಹಬ್ಬದ ಪ್ರಮುಖ ಅಂಶ ಕೂಡ ಹೌದು.
ಅದ್ಭುತ ಸಂಗತಿ ಅಂದ್ರೆ, ಸ್ಕಂದನು ತನ್ನ ವೇಲ್ ಅನ್ನು ಸ್ವೀಕರಿಸಲು ಸಿದ್ಧವಾದಾಗ ಸಿಂಗಾರ ವೇಲವರನ ಉತ್ಸವ ಮೂರ್ತಿಯು ಬೆವರು ಸುರಿಸುತ್ತಾ ಹೊರಹೊಮ್ಮುತ್ತೆ. ಅಸುರನನ್ನ ಕೊಲ್ಲಲು ಕಾಯುತ್ತಿರುವ ಭಗವಂತನ ಉದ್ವೇಗ ಮತ್ತು ಕೋಪ ಎಂದು ಇದನ್ನ ನಂಬಲಾಗಿದೆ. ಇದು ಪ್ರತಿ ವರ್ಷವೂ ಹೀಗೆ ನಡೆಯುತ್ತೆ. ಪುರೋಹಿತರು ನಿರಂತರವಾಗಿ ವಿಗ್ರಹದ ಮುಖವನ್ನ ರೇಷ್ಮೆ ಬಟ್ಟೆಯಿಂದ ಒರೆಸುತ್ತಾರೆ ಮತ್ತು ಬೆವರನ್ನ ದೈವಿಕ ತೀರ್ಥ ಎಂದು ನೆರೆದಿದ್ದ ಗುಂಪಿನ ಮೇಲೆ ಸಿಂಪಡಿಸುತ್ತಾರೆ. ಈ ಪವಾಡವನ್ನ ವೀಕ್ಷಿಸಲು ಜನರು ಬೀದಿಗಳಲ್ಲಿ ಗುಂಪುಗೂಡುತ್ತಾರೆ ಮತ್ತು ದೇವರು ಆಶೀರ್ವದಿಸಿದರೆ ಆ ಬೆವರಿನ ಒಂದು ಹನಿಯನ್ನ ತಮ್ಮ ಮೇಲೆಯೇ ಬೀಳಬಹುದು ಎಂಬ ನಂಬಿಕೆ ಅವರದ್ದು. ದೈವಿಕ ವೇಲ್ನ ಒಡೆಯನಾದ ದೇವರು ತನ್ನ ಗರ್ಭಗುಡಿಗೆ ಹಿಂತಿರುಗುವಾಗ ಬೆವರು ಕಡಿಮೆಯಾಗುತ್ತೆ. ಆರನೇ ದಿನ ಸೂರ ಸಂಹಾರ ನಡೆಯುತ್ತೆ. ಜೀವನದಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿ ಸಿಲುಕುವ ಜನರಿಗೆ ಸಿಕ್ಕಲ್ ಇನ್ನು ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಅವರಿಗೆ ಸರಿಯಾದ ಮಾರ್ಗವನ್ನ ದೇವರು ತೋರಿಸುತ್ತಾನೆ ಎಂದು ನಂಬಲಾಗಿದೆ. ಶತ್ರುಗಳಿಂದ ವಿಮೋಚನೆಗಾಗಿ ಪ್ರಾರ್ಥಿಸುವ ಶತ್ರು ಸಂಹಾರ ಪೂಜೆ ಇಲ್ಲಿ ಬಹಳ ಪ್ರಸಿದ್ಧ ಅಂತಾನೆ ಹೇಳ್ಬಹುದು. ಸಿಕ್ಕಲ್ ತಮಿಳುನಾಡಿನ ನಾಗಪಟ್ಟಣಂ ಬಳಿ ಇದೆ ಮತ್ತು ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡುವುದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವೂ ಸಿಗುತ್ತೆ. ಇದು ಸಿಕ್ಕಲ್ ಸಿಂಗಾರವೇಲನ್ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ.